ಅಯ್ಯೋ ಇವತ್ತು ಶುಕ್ರವಾರ ಬೇರೆ ಯಾಕಪ್ಪ ಹಿಂಗಾಯಿತು ಅಂತ ಅನಿಸ್ಬಿಡ್ತು ನನಗೆ. ಅದಕ್ಕೆ ನಾನು ಒಂದು ಸ್ವಲ್ಪ ಬೇಜಾರಾಗ್ತಿರೋದು. ಅರ್ಜೆಂಟ್ ಅರ್ಜೆಂಟಾಗಿ ನಾವು ಅಡುಗೆ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಮನೆ ಬೇರೆ ಏನು ಕೆಲಸ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೂ ಪರವಾಗಿಲ್ಲ, ಪೂಜೆ ಮಾತ್ರ ನಾವು ಅರ್ಜೆಂಟಾಗಿ ಮಾಡಲೇಬಾರ್ದು. ನಾವು ಎಷ್ಟಾಗುತ್ತೋ ಅಷ್ಟು ಸಮಯ ತಗೊಂಡು ಆರಾಮಾಗಿ ಪ್ರಶಾಂತವಾಗಿ ನಿಧಾನಕ್ಕೆ ಮಾಡಬೇಕು. ಯಾಕೆ ಶುಕ್ರವಾರ ಅನ್ನೋದಕ್ಕೆ ತುಂಬ ಪವರ್ ಇರೋದ್ರಿಂದ ಶುಕ್ರವಾರ ಏನೇ ಒಂಚೂರು ಅಪಶಕುನ ಆಗಿಬಿಟ್ರೆ ತುಂಬ ಭಯ ಆಗುತ್ತೆ ಹೆಣ್ಮಕ್ಳಿಗೆ. ಸೊ ಅದರಲ್ಲೂ ನಮ್ಮ ಥರ ಹೆಣ್ಮಕ್ಳು ದೇವ್ರನ್ನ ಜಾಸ್ತಿ ನಂಬೋರು, ಸೊ ತುಂಬಾ ಭಯ ಪಡ್ತಾರೆ. ಸೊ ಪೂಜೆ ಮನೇಲಿ ಮಾತ್ರ ಇಂಥ ತಪ್ಪುಗಳೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಫ್ರೆಂಡ್ಸ್, ಇವಾಗ ಯೂಟ್ಯೂಬ್ಗೆ ಅಂತ ವೀಡಿಯೋ ಮಾಡ್ತಿದ್ರೆ ಬೈ ಮಿಸ್ಸಾಗಿ ಮೊಬೈಲು ಕೆಳಗಡೆ ಬಿದ್ದೋಯ್ತು, ಹೋಯ್ತು ನನ್ನ ಮೊಬೈಲು ಒಡೆದೋಯ್ತು ಅಂತ ಅಂದ್ಕೊಂಡೆ. ತುಂಬ ಕ್ರೈಸಸ್ ಎಲ್ಲ ಬಂದ್ಬಿಟ್ಟಿದೆ. ಫ್ರೆಂಡ್ಸ್, ಎಷ್ಟು ಕಷ್ಟ ಇರುತ್ತಲ್ವಾ ಯೂಟ್ಯೂಬ್ ಮಾಡಬೇಕಂತಂದರೆ. ಒಂದು ಇವತ್ತೇನಾದರೂ ಮೊಬೈಲ್ ಹೋಗ್ಬಿಟ್ಟಿದ್ದಿದ್ರೆ ನನಗೆ ಎಷ್ಟು ನಷ್ಟ ಆಗ್ತಾಯಿತ್ತು. ಸೊ ನೋಡಿ ಎಷ್ಟು ಕಷ್ಟ ಇರುತ್ತೆ ಯೂಟ್ಯೂಬ್ ವೀಡಿಯೋ ಮಾಡೋದು. ತುಂಬ ಸಿಂಪಲ್ ಅಂದ್ಕೊಂಡ್ಬಿಟ್ಟಿರ್ತಾರೆ ಎಷ್ಟೊಂದು ಜನ. ಸುಮ್ಮನೆ ಹಿಂಗೆ ಮೊಬೈಲ್ ಇಟ್ಕೊಂಡು ಏನೋ ಮಾತಾಡಿ ಏನೋ ವೀಡಿಯೋ ಶೂಟ್ ಮಾಡಿಬಿಟ್ಟು ಎಡಿಟಿಂಗ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಆಗೋಯ್ತು ಅಂತ ಅಂದ್ಕೊಂಡಿರ್ತಾರೆ. ಎಡಿಟಿಂಗ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಾ? ದಿನ ವೀಡಿಯೋಸ್ ಹಾಕಿದ್ರು ಬರೀ 100-200 ವ್ಯೂಸ್ ಬರ್ತಾ ಇರುತ್ತೆ. ಯಾರೂ ನೋಡಿ ಲೈಕ್ ಮಾಡೋರಿರಲ್ಲ, ಕಮೆಂಟ್ ಮಾಡೋರಿರಲ್ಲ, ಸಬ್ಸ್ಕ್ರೈಬರ್ ಆಗೋರಿರಲ್ಲ, ವೀಡಿಯೋ ನೋಡೋರು ಇರಲ್ಲ, ವ್ಯೂಸ್ ಅಂತೂ ಬರ್ತಾನೆ ಇರಲ್ಲ. ಆದರೂ ಕೂಡ ದಿನಾ ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ ಎಷ್ಟೊಂದು ಜನ. ಬ್ಯಾಡ್ ಕಮೆಂಟ್ ಹಾಕೋದು ಒಂದು ನಿಮಿಷದ ಕೆಲಸ, ಆರಾಮಾಗಿ ಹಾಕ್ಬಿಡ್ಬೋದು. ಬಟ್ ಅದೇ ಒಂದು ವೀಡಿಯೋ ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ ವ್ಯೂಸ್ ತಗೊಳ್ಳಿ ನೋಡೋಣ, ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ದಿನ ಮಾಡೋರ್ಗೆ ಗೊತ್ತು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಚೆ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ತುಳಸಿ ಗಿಡಕ್ಕೂ ರಂಗೋಲಿ ಹಾಕಿ ಪೂಜೆ ಕೂಡ ಆಗಿದೆ. ನೋಡಿ, ನಮ್ಮ ಮನೆ ದೇವ್ರ ಮನೇಲಿ ಶುಕ್ರವಾರದ ಪೂಜೆ ಕೂಡ ಆಗಿದೆ. ಇವತ್ತು ಮಾರ್ನಿಂಗ್ ಟಿಫನ್ ಕೂಡ ಮಾಡ್ಕೊಂಡಿದ್ದೀನಿ. ಟಿಫನ್ ಏನಪ್ಪ ಅಂದರೆ ಸಿಂಪಲ್ಲಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವಾಗ ಪಾಪುನ ನಾನು ಅಂಗನವಾಡಿಗೆ ಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಒಂದು ಸ್ವಲ್ಪ ಅಷ್ಟು ನನಗೆ ಒಳ್ಳೆ ಥರ ಫೀಲ್ ಆಗ್ತಾ ಇರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ನೇಚರಲ್ಲಿ ಇರೋಣ ಅಂತ ಬಂದಿದ್ದೀನಿ. ಹಾಗೆ ನನ್ನ ಕೂದಲು ಕೂಡ ಒಣಗಿಸ್ಕೊಂಡೇ ಇಲ್ಲ. ಸ್ನಾನ ಮಾಡಿದ ತಕ್ಷಣ ಫಸ್ಟು ದೇವ್ರ ಪೂಜೆ ಮಾಡಿಬಿಡೋಣ, ಅಡುಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇದೆ. ಹಾಗೆ ಪಾಪುನ ಅಂಗನವಾಡಿ ಕಳಿಸ್ಬೇಕು ಸ್ಕೂಲ್ಗೆ, ಮತ್ತು ನನ್ನ ಹಸ್ಬೆಂಡು ಬೇಗ ಹೋಗಬೇಕು ಅಂತಂದರು ಹೊರಗಡೆ ಆಚೆಗೆ ಕೆಲಸದ ಮೇಲೆ. ಸೊ ಅವ್ರಿಗೂ ಟಿಫನ್ ಬಾಕ್ಸ್ಗೆಲ್ಲ ರೆಡಿ ಮಾಡಬೇಕಿತ್ತು. ಸೊ ಅದಕ್ಕೆ ನಾನು ಕೂದಲೇ ಆರಿಸ್ಕೊಳಕ್ಕಾಗಲಿಲ್ಲ, ಯಾವಾಗಲೂ ಹಿಂಗೆ ಮಾಡ್ಕೊತೀನಿ, ಅದಕ್ಕೆ ನನಗೆ ಬೇಗ ಶೀತ ಆಗೋದು. ಸೊ ಇವಾಗ ಒಂದು ಸ್ವಲ್ಪ ಬಿಸಿಲಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಏನಾಯಿತು ಗೊತ್ತಾ? ಅಯ್ಯೋ ಇವತ್ತು ಶುಕ್ರವಾರ ಬೇರೆ ಯಾಕಪ್ಪ ಹಿಂಗಾಯಿತು ಅಂತ ಅನಿಸ್ಬಿಡ್ತು ನನಗೆ. ಅದಕ್ಕೆ ನಾನು ಒಂದು ಸ್ವಲ್ಪ ಬೇಜಾರಾಗ್ತಿರೋದು. ಏನಾಯಿತು ಅಂತಂದರೆ, ನಾನು ದೀಪದ ಬತ್ತಿಗಳಿತ್ತಲ್ವ, ಆ ಬತ್ತಿಗಳನ್ನೆಲ್ಲ ಚೇಂಜ್ ಮಾಡೋಣ, ಹೊಸ ಬತ್ತಿ ಇಕ್ಕೋಣ, ಬತ್ತಿ ಮಾಡೋಣ ಅಂತ ಎರಡೆರಡು ಬತ್ತಿನ ನಾನು ಬತ್ತಿ ಮಾಡಿಕೊಂಡು ದೀಪದ ಎಣ್ಣೆಲೆ ಹಾಕ್ಬಿಟ್ಟು ದೀಪ ಅಂಟ್ಸೋಣ ಅಂತ ಅಂದ್ಕೊಂಡೆ. ಸೊ ನಾನು ಅದು ಜಾಸ್ತಿ ನೆನೆಯೋಕ್ಕೂ ಬಿಡಲಿಲ್ಲ. ತಕ್ಷಣ ನಾನು ದೀಪ ಹಚ್ಬಿಟ್ಟು ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮಾಡ್ತಿದ್ದಾಗ ಒಂದು ಕಡೆ ದೀಪ ತಕ್ಷಣ ಆರೋಯ್ತು. ಅಯ್ಯೋ ಸಖತ್ ಬೇಜಾರಾಗೋಯ್ತು, ಏನಪ್ಪ ಕರೆಕ್ಟಾಗಿ ಪೂಜೆ ಮಾಡೋ ಟೈಮಲ್ಲಿ ಹಿಂಗಾಯ್ತಲ್ಲ ಅಂತ ಅಂದ್ಬಿಟ್ಟು. ಅಂದರೆ ನಾನು ಬತ್ತಿ ನೆನೆಯೋಕ್ಕೆ ಬಿಡಲಿಲ್ಲ, ಜಾಸ್ತಿ ಹೊತ್ತು ನೆನೆಯೋಕ್ಕೆ ಬಿಡಲಿಲ್ಲ. ಹಂಗೆ ಎಣ್ಣೆಲಿ ಬತ್ತಿನ ಹಾಕ್ಬಿಟ್ಟು ಒಂಚೂರು ಹಿಂಗೆ ಹಿಂಗೆ ಅದ್ಬಿಟ್ಟು ಹಾಗೆ ನಾನು ದೀಪ ಹಚ್ಬಿಟ್ಟೆ. ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಥರ ಮಾಡಿದೆ. ಅದು ನೋಡಿದ್ರೆ ತಕ್ಷಣ ಒಂದು ಕಡೆ ಆರೋಯ್ತು. ಆಮೇಲೆ ತಕ್ಷಣ ನಾನು ಮತ್ತೆ ದೀಪ ಹಚ್ಬಿಟ್ಟು ಕ್ಲೀನಾಗಿ ಬತ್ತಿನೆಲ್ಲ ಕ್ಲೀನಾಗಿ ಹಚ್ಚಿ ಇನ್ನೊಂಚೂರು ಎಣ್ಣೆ ಹಾಕಿ ಆಮೇಲೆ ಮತ್ತೆ ದೀಪ ಹಚ್ಚಿ ಮತ್ತೆ ಪೂಜೆ ಮಾಡಿದೆ. ಅಲ್ಲಿಗೂ ಒಂಥರ ನನಗೆ ಅಲ್ಲಿಗೆ ಬೇಜಾರಾಗೋಯ್ತು, ಏನಿದು ಹಿಂಗೆ ಒಂಥರ ಅಪಶಕುನ ಆದಂಗೆ ಪೂಜೆ ಮಾಡೋ ಟೈಮಲ್ಲಿ ಹಿಂಗೆ ಆರೋಯ್ತಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅದೇ ನಾವು ಏನು ಗೊತ್ತಾ, ಅರ್ಜೆಂಟ್ ಅರ್ಜೆಂಟಾಗಿ ನಾವು ಅಡುಗೆ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಮನೆ ಬೇರೆ ಏನು ಕೆಲಸ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೂ ಪರವಾಗಿಲ್ಲ, ಪೂಜೆ ಮಾತ್ರ ನಾವು ಅರ್ಜೆಂಟಾಗಿ ಮಾಡಲೇಬಾರ್ದು. ನಾವು ಎಷ್ಟಾಗುತ್ತೋ ಅಷ್ಟು ಸಮಯ ತಗೊಂಡು ಆರಾಮಾಗಿ ಪ್ರಶಾಂತವಾಗಿ ನಿಧಾನಕ್ಕೆ ಮಾಡಬೇಕು. ಯಾಕಂತಂದರೆ ದೇವ್ರ ಮನೆಯಲ್ಲಿ ಅತಾಚುರಿ ಆಗೋದು ಜಾಸ್ತಿ, ಅಪಶಕುನಗಳು ಏನಾದರೂ ಆಗೋದು ಆ ಥರ ಜಾಸ್ತಿ. ನಾವು ಅರ್ಜೆಂಟಾಗಿ ಆತ್ರದಲ್ಲಿ ನಾವೇನಾದರೂ ಮಾಡಿದ್ರೆ ಅದು ಏನಾಗುತ್ತೆ ಅಂತಂದರೆ, ನಮ್ಮ ಕೈಯಿಂದ ಕುಂಕುಮ ಬಿದ್ದೋಗೋದು, ಇಲ್ಲ ನೋಡಿ ಈ ಥರ ದೀಪ ಆರೋಗೋದು, ಇಲ್ಲಾಂತಂದರೆ ಈ ಥರ ಬೇರೆ ಥರ ಏನಾದರೂ ಫೋಟೋ ಬಿದ್ದೋಗೋದು, ಆ ಥರ ಎಲ್ಲ ಏನಾದರೂ ಆಗ್ಬಿಡುತ್ತೆ. ಅದಕ್ಕೆ ನಾವು ಮನಸ್ಸನ್ನ ಒಂದು ಸ್ವಲ್ಪ ಪ್ರಶಾಂತವಾಗಿ ಇಟ್ಕೊಂಡು ದೇವ್ರ ಪೂಜೆ ಮಾಡುವಾಗ ಆರಾಮಾಗಿ ನಿಧಾನವಾಗಿ ಮಾಡಬೇಕು ಅಂತ ನಾನು ಹೇಳ್ತೀನಿ. ಇವತ್ತು ಅರ್ಜೆಂಟೇನು ನಾನು ಮಾಡಲಿಲ್ಲ, ಆದರೆ ಸರಿ ನಾ ಬಿಡು ಹಚ್ಬೋದು ಅಂತ ಅಂದ್ಕೊಂಡು ದೀಪ ಹಚ್ಚಿದೆ. ಹಿಂಗಾಯಿತು, ಏನೋ ಒಂಥರ ಬೇಜಾರಾಗೋಯ್ತು ಮನಸ್ಸಿಗೆ. ಆಮೇಲೆ ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡಪ್ಪ ದೇವ್ರೆ ಅಂತ ಕೇಳಿಕೊಂಡು ಆಮೇಲೆ ದೇವ್ರ ಹತ್ರ ಎಲ್ಲ ಕುಂಕುಮನ ಇಟ್ಕೊಂಡು ಒಳ್ಳೇದು ಮಾಡು ಅಂತ ಕೇಳಿ ಆಮೇಲೆ ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಬಂದೆ. ಆ ಪಾಪನ ಆಮೇಲೆ ದೋಸೆ ಹಾಕಿದೆ. ಅದೇ ಯೋಚನೆ ನನಗಂತೂ ತಲೆಯಲ್ಲಿ, ಆ ದೋಸೆನೂ ಬರಲಿಲ್ಲ, ಆ ಹೆಂಚಲ್ಲಿ ಆ ದೋಸೆನೂ ಬರಲಿಲ್ಲ. ನಾನು ಇದೇ ಯೋಚನೆ ಮಾಡ್ಕೊಂಡಿದ್ದೆ ಒಂದು ಸ್ವಲ್ಪ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಪಾಪು ಬಾಕ್ಸ್ಗೆ ಬ್ರೆಡ್ ಕೊಟ್ಟು ಅವಳನ್ನ ಅಂಗನವಾಡಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಇವಾಗ ಬಂದೆ. ಸೊ ಇದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನೀವೇನಾದರೂ ಒಂದು ಹೇಳ್ತೀರಾ, ಧೈರ್ಯವಾಗಿ ಧೈರ್ಯ ಏನಾದರೂ ಕೊಡ್ತೀರಾ ಅಂತ ಅಂದ್ಬಿಟ್ಟು ಈ ರೀತಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಈ ವಿಷಯನ. ಇವತ್ತು ಹಿಂಗಾಗೋಯ್ತು. ಅದಕ್ಕೆ ಎಲ್ಲರೂ ಶುಕ್ರವಾರ ಅಂತೂ ಕೆಲವೊಂದು ಮಾಡಬೇಕು, ಕೆಲವೊಂದು ಮಾಡಬಾರ್ದು ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಹಿಂಗಿರಬೇಕು, ಈ ಥರ ತಪ್ಪು ಮಾಡಬಾರ್ದು ಅಂತ ಎಲ್ಲ ಹೇಳ್ತಾರೆ. ನಾವು ಅದನ್ನೆಲ್ಲ ಪಾಲಿಸ್ಕೊಂಡು ಹೋಗಬೇಕು. ಸೊ ಶುಕ್ರವಾರ ಅನ್ನೋದಕ್ಕೆ ತುಂಬ ಪವರ್ ಇರೋದ್ರಿಂದ ಶುಕ್ರವಾರ ಏನೇ ಒಂಚೂರು ಅಪಶಕುನ ಆಗ್ಬಿಟ್ರೆ ತುಂಬ ಭಯ ಆಗುತ್ತೆ ಹೆಣ್ಮಕ್ಳಿಗೆ. ಸೊ ಅದರಲ್ಲೂ ನಮ್ಮ ಥರ ಹೆಣ್ಮಕ್ಳು ದೇವ್ರನ್ನ ಜಾಸ್ತಿ ನಂಬೋರು, ಸೊ ತುಂಬಾ ಭಯ ಪಡ್ತಾರೆ. ಸೊ ಏನೋ ಮತ್ತು ದೇವ್ರ ಹತ್ರ ಇನ್ನೊಂದ್ಸರಿ ಈ ಥರ ಆಗದಿರೋ ಥರ ನಾವು ನೋಡ್ಕೊಬೇಕು ಅಂತ ಅಂದ್ಕೊತೀನಿ. ಅಷ್ಟೇ, ಇದನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಏನೋ ಒಂದು ಸ್ವಲ್ಪ ಏನೋ ಒಂದು ಏನಾದರೂ ನೀವು ಕಮೆಂಟ್ ಮಾಡಿ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅದು.
ಇನ್ನೊಂದ್ಸರಿ ಈ ರೀತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈ ತಪ್ಪು ಪೂಜೆ ಮನೇಲಿ ಮಾತ್ರ ಈ ಥರ ತಪ್ಪುಗಳೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸೊ ಬನ್ನಿ, ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊತೀನಿ. ಹಾಗೆ ಇನ್ನೊಂದು, ನಿಮಗೆ ಯಾವ ಯಾವ ಥರ ವೀಡಿಯೋ ಇಂಟ್ರೆಸ್ಟ್ ಇದೆಯೋ ಆ ವೀಡಿಯೋನ ನನಗೆ ಆ ಥರ ಈ ಥರ ವೀಡಿಯೋ ಮಾಡಿ ಅಂತ ನಾನು ಕಮೆಂಟೆಲ್ಲ ಹಾಕಿದ್ರೆ ನಾನು ಆ ಟಾಪಿಕ್ ಬಗ್ಗೆ ಆ ಥರ ವೀಡಿಯೋ ನಾನು ಮಾಡ್ತೀನಿ, ಓಕೆನಾ? ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಹಾಗೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಫ್ರೆಂಡ್ಸ್, ಕನಕಾಂಬ್ರದ ಗಿಡದ್ದು ಹೂವು ಬೆಳೆಯುತ್ತಲ್ಲ, ಸೊ ಅದೆಲ್ಲ ತುಂಬ ಒಣಗೋಗಿದೆ. ಅದನ್ನೆಲ್ಲ ಇವಾಗೇ ಗಿಡದಿಂದ ಕಿತ್ಬಿಡ್ತಾ ಇದ್ದೀನಿ, ಯಾಕಂದರೆ ಅದು ಮುಂದೆ ಹೂವು ಬೆಳೀಲಿ ಅಂತ ಅಂದ್ಬಿಟ್ಟು. ಬೇಳೆ ನೆನೆ ಹಾಕಿದ್ದೆ ಸಾಂಬಾರು ಮಾಡ್ಕೊಳ್ಳೋಕ್ಕೆ. ಹಾಗೆ ಇದು ನಾಳೆ ದೋಸೆಗೆ ಬೇಳೆ ಎಲ್ಲ ನೆನೆಸಿಕ್ಕಿದ್ದೀನಿ, ಉದ್ದಿನ ಬೇಳೆ ಎಲ್ಲ ಮೆಂತ್ಯ ಎಲ್ಲ ಹಾಕಿ ನೆನೆಸಿಟ್ಟಿದ್ದೀನಿ. ಆಮೇಲೆ ನೀರು ಬಿಟ್ಟಿದ್ರು, ಸೊ ಇಷ್ಟೊತ್ತು ನೀರು ಹಿಡ್ದೆ. ಆ ನೀರು ಹಿಡ್ದಿರೋದನ್ನ ಸೊ ಒಂದೆರಡು ಮೂರು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೆ ಅದು ಶೇರ್ ಮಾಡ್ಕೊತಾ ಇಲ್ಲ. ಈಗ ವಾಷಿಂಗ್ ಮಿಷಿನಲ್ಲಿರೋ ಬಟ್ಟೆ ಎಲ್ಲ ತಗೊಂಡು ನಾನು ಬಟ್ಟೆ ಒಣಗಾಕೋಣ ಅಂತ ಅಂದ್ಬಿಟ್ಟು ಬಟ್ಟೆಗಳನ್ನೆಲ್ಲ ಒಂದು ಬಕೆಟಲ್ಲಿ ಹಾಕ್ಕೊತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಬಿಸಿಲು ಚೆನ್ನಾಗೇ ಇದೆ, ಬಟ್ಟೆಗಳು ಬೇಗ ಒಣಗೋಗುತ್ತೆ ಅಂತ. ಇವತ್ತು ಜೀನ್ಸ್ ಪ್ಯಾಂಟೇ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಬಟ್ಟೆಗಳು ಬೇರೆದು ಯಾವುದೂ ಇಡಿಸ್ಲಿಲ್ಲ. ಹಾಗೆ ಒಂದು ಸ್ವಲ್ಪ ಭಾರನೂ ಕೂಡ ಇದೆ ಜೀನ್ಸ್ ಬಟ್ಟೆ ಹಾಕಿರೋದಕ್ಕೆ, ಅದು ನೀರು ಜಾಸ್ತಿ ಎಳ್ಕೊಂಡಿರುತ್ತಲ್ವ. ಸೊ ನೋಡಿ, ಇಡಿಸ್ಲೇ ಇಲ್ಲ ಬಕೆಟಲ್ಲಿ. ಈಗ ಮೇಲ್ಗಡೆ ನಾನು ಇದನ್ನು ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹಾಗೆ ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟೆ, ಯಾರು ಮತ್ತೆ ವಿಡಿಯೋ ಆಫ್ ಮಾಡಿ ಆನ್ ಮಾಡಿ ಇದು ಮಾಡ್ತಾರೆ ಅಂತ. ಸೊ ಇಷ್ಟು ಬಟ್ಟೆಗಳು ಒಣಗಾಕಬೇಕು. ಟವಲು, ಜೀನ್ಸು, ಪಾಪು ಬಟ್ಟೆಗಳು ಜಾಸ್ತಿ ಇದ್ದಾವೆ. ವಿಡಿಯೋ ಇಷ್ಟ ಆಗ್ತಾ ಇದೆಯಾ ಫ್ರೆಂಡ್ಸ್? ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು, ಈ ಥರ ಮಿಸ್ಟೇಕ್ ಯಾವುದಾದ್ರೂ ಮಾಡಬಾರ್ದು ಅನ್ನೋದು ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ.
ಮತ್ತೆ ಕೆಳಗಡೆ ಹೋಗಬೇಕು ಫ್ರೆಂಡ್ಸ್, ಕ್ಲಿಪ್ ತರೋದು ಮರ್ತೋದೆ, ಮತ್ತೆ ಹೋಗ್ಬೇಕಷ್ಟೆ. ಮಾ ಕ್ಲಿಪ್ಪು ಕೊಡು, ಹಿಂಗೆ ಕೊಡು. ಅಮ್ಮ ಕ್ಲಿಪ್ ಅಂತ. ನೀರು ಬೀಳ್ತಾ ಇದೆ, ಮೋಟ್ರ್ ಆನ್ ಮಾಡಮ್ಮ. ಚಿ ಆಫ್ ಮಾಡು, ಮೋಟ್ರ್ ಆನ್ ಮಾಡು ಅಂದಿದ್ದೀನಿ, ಆಫ್ ಮಾಡು ಅಂದಿಲ್ಲ. ಬಿಸಿಲು ಬೇರೆ ಜಾಸ್ತಿ ಇದೆ. ನೀರು ಬೀಳ್ತಾ ಇದೆ ಮೇಲ್ಗಡೆಯಿಂದ. ಇಲ್ಲಿ ಆಟ ಆಡೋಕ್ಕೆ ನನ್ನ ಮಗಳನ್ನ ಬಿಟ್ಬಿಟ್ರೆ ಫುಲ್ ಖುಷಿಯಿಂದ ಆಡ್ತಾಳೆ. ಕೈ ತೊಳ್ಕೊಳ್ಳೋಣ.
ಬಿಟ್ಟರೆ ನಾನು ಚಿಕ್ಕ ಮಗು ಥರ ಆಟ ಆಡ್ಕೊಂಡಿರ್ತೀನಿ ನೀರಲ್ಲಿ. ಈಗ ಬಟ್ಟೆಗಳು ಒಣಗಾಕ್ಬೇಕು ಫ್ರೆಂಡ್ಸ್, ಆಮೇಲೆ ಅಡುಗೆ ಮಾಡಬೇಕು. ಸಾಂಬಾರು ಮಾಡೋಣ ಅಂತಿದ್ದೀನಿ, ಕಾಳುಗಳು ತರಕಾರಿ ಎಲ್ಲ ಹಾಕಿ. ಸೊ ಏನು ಸಾಂಬಾರು ಅನ್ನೋದನ್ನ ನೋಡ್ತಾಯಿರಿ, ಶೇರ್ ಮಾಡ್ಕೊತೀನಿ.
ಸೊ ಫ್ರೆಂಡ್ಸ್, ಇವಾಗ ಬಟ್ಟೆಗಳೆಲ್ಲ ಒಣಗಾಕ್ತಾ ಇದ್ದೀನಿ. ಒಬ್ಬಳೇ ಒಣಗಾಕ್ತಾ ಇದ್ದೀನಿ, ನಮ್ಮಮ್ಮ ಬರಲೇ ಇಲ್ಲ. ಇನ್ನು ನಾನು ಕರಿಯೋಕ್ಕೆ ಹೋಗಿಲ್ಲ, ಹೋಗ್ಲಿ ಬಿಡು ನಾನೇ ಒಣಗಾಕೋಣ ಅಂತ ಅಂದ್ಬಿಟ್ಟು. ಯಾವಾಗಲೂ ಜೊತೆಗೆ ಬರ್ತಾಯಿದ್ರು, ಇವತ್ತೇನೋ ಬಂದಿಲ್ಲ. ಸೊ ಅಂದರೆ ಮಗು ಇರ್ತಾಯಿತ್ತಲ್ಲ, ಮಗು ಬಿಡ್ತಾರಲ್ಲ, ಆವಾಗ ಮಗುನ ಇಟ್ಕೊಂಡು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಬಟ್ಟೆ ಒಣಗಾಕೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಬರ್ತಾಯಿದ್ರು. ಇವತ್ತು ಮಗು ಇಲ್ಲ ಅಲ್ಲ, ಅಂಗನವಾಡಿಯಲ್ಲಿ ಬಿಟ್ಟು ಬಂದಿದ್ದೀನಲ್ವ, ಅದಕ್ಕೆ ಅಮ್ಮ ಮೇಲ್ಗಡೆ ಬಂದಿಲ್ಲ. ಇರಲಿ ಬಿಡಿ, ಆರಾಮಾಗಿರಲಿ. ನನಗೆ ಎಲ್ಲ ಕೆಲಸ ಮಾಡೋಕ್ಕೆ ಇಷ್ಟ ಆಗುತ್ತೆ. ನೋಡಿ, ಬಟ್ಟೆಗಳೆಲ್ಲ ಒಣಗಾಕ್ಬಿಟ್ಟೆ. ಸೊ ಈಗ ಇಲ್ಲಿಂದ ರೈಟ್ ಹೇಳೋದಷ್ಟೇ. ಈ ಮೆಟ್ಲು ಹತ್ತು ಇಳಿಯೋದೇ ಕಷ್ಟ ಫ್ರೆಂಡ್ಸ್. ಇಲ್ಲಿ ನೋಡಿ ಲವ್ ಬರ್ಡ್ಸು, ಅದಕ್ಕೆ ಹೊಸ ನೀರು ಮತ್ತು ಕುಡಿಯೋ ನೀರೇ ಹಾಕೋದು, ಆಮೇಲೆ ಫುಡ್ಡು ಕೂಡ ಹಾಕಿದ್ದೀನಿ.
ಫ್ರೆಂಡ್ಸ್, ಇವಾಗ ಯೂಟ್ಯೂಬ್ಗೆ ಅಂತ ವೀಡಿಯೋ ಮಾಡ್ತಿದ್ರೆ ಬೈ ಮಿಸ್ಸಾಗಿ ಮೊಬೈಲು ಕೆಳಗಡೆ ಬಿದ್ದೋಯ್ತು, ಹೋಯ್ತು ನನ್ನ ಮೊಬೈಲು, ಒಡೆದೋಯ್ತು ಅಂತ ಅಂದ್ಕೊಂಡೆ. ಸದ್ಯ ಏನೂ ಆಗಿಲ್ಲ. ನನ್ನ ಮೊಬೈಲ್ ತುಂಬ ಕ್ರ್ಯಾಸಸ್ ಎಲ್ಲ ಬಂದ್ಬಿಟ್ಟಿದೆ. ನನ್ನ ಮಗಳು ಸುಮಾರು ಸರಿ ಕೆಳಗಡೆ ಹಾಕ್ಬಿಟ್ಟಿದ್ದಾಳೆ. ಅವಳಿಗೆ ಎಷ್ಟು ಹೇಳಿದ್ರು ಕೇಳಲ್ಲ ಅವಳು. ಅದರಲ್ಲೇ ಮೊಬೈಲಲ್ಲೇ ಆಟ ಆಡಬೇಕು ಅಂತಾಳೆ ನನ್ನ ಮಗಳು. ಇವತ್ತು ಹೋಯ್ತೇನೋ ನನ್ನ ಮೊಬೈಲು ಅಂತ ಅಂದ್ಕೊಂಡೆ, ಏನೂ ಆಗಿಲ್ಲ. ನೋಡ್ದೆ ಫ್ರೆಂಡ್ಸ್, ಎಷ್ಟು ಕಷ್ಟ ಇರುತ್ತಲ್ವ ಯೂಟ್ಯೂಬ್ ಮಾಡಬೇಕಂತಂದರೆ. ಇವತ್ತೇನಾದರೂ ಮೊಬೈಲ್ ಹೋಗ್ಬಿಟ್ಟಿದ್ದಿದ್ರೆ ನನಗೆ ಎಷ್ಟು ನಷ್ಟ ಆಗ್ತಾಯಿತ್ತು. ಸೊ ನೋಡಿ ಎಷ್ಟು ಕಷ್ಟ ಇರುತ್ತೆ ಯೂಟ್ಯೂಬ್ ವೀಡಿಯೋ ಮಾಡೋದು. ತುಂಬ ಸಿಂಪಲ್ ಅಂದ್ಕೊಂಬಿಟ್ಟಿರ್ತಾರೆ ಎಷ್ಟೊಂದು ಜನ. ಸುಮ್ಮನೆ ಹಿಂಗೆ ಮೊಬೈಲ್ ಇಟ್ಕೊಂಡು ಏನೋ ಮಾತಾಡಿ ಏನೋ ವೀಡಿಯೋ ಶೂಟ್ ಮಾಡಿಬಿಟ್ಟು ಎಡಿಟಿಂಗ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಆಗೋಯ್ತು ಅಂತ ಅಂದ್ಕೊಂಡಿರ್ತಾರೆ. ಎಡಿಟಿಂಗ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಾ? ಮಗುನ ನಾವೆಲ್ಲ ಊಟ ಮಾಡಿ ಮಗುಗೆ ತಿನ್ನಿಸಿ, ಅವಳಿಗೆ ಹಾಲು ಕುಡಿಸಿ, ಅವಳನ್ನ ಮಲಗಿಸಿ, ನಾನು ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ವಾಯ್ಸ್ ಓವರೆಲ್ಲ ಕೊಟ್ಟು ಎಲ್ಲ ರೆಡಿ ಮಾಡೋಷ್ಟೊತ್ತಲ್ಲಿ 11:30 ಆಗಿರುತ್ತೆ ದಿನ ರಾತ್ರಿ. ನಾನು ಎಷ್ಟೇ 10 ಗಂಟೆಗೆ ಮಲ್ಕೊಬೇಕು ಅಂತ ಅಂದ್ಕೊಂಡ್ರೂ ಆಗೋದಿಲ್ಲ, ಎಡಿಟಿಂಗ್ಗೆ ಅಷ್ಟು ಟೈಮ್ ತಗೊಳುತ್ತೆ. ಅದು ನಾವು ಯೂಟ್ಯೂಬ್ ಮಾಡೋರಿಗೆ ಗೊತ್ತಾಗುತ್ತೆ. ಚಿಕ್ಕ ಪುಟ್ಟ ಅದು ವ್ಯೂಸ್ ಬರ್ತಾ ಇಲ್ಲ ಅಂತಂದರೆ ದಿನ ವೀಡಿಯೋಸ್ ಹಾಕಿದ್ರು ಬರೀ 100-200 ವ್ಯೂಸ್ ಬರ್ತಾ ಇರುತ್ತೆ. ಯಾರೂ ನೋಡಿ ಲೈಕ್ ಮಾಡೋರಿರಲ್ಲ, ಕಮೆಂಟ್ ಮಾಡೋರಿರಲ್ಲ, ಸಬ್ಸ್ಕ್ರೈಬರ್ ಆಗೋರಿರಲ್ಲ, ವೀಡಿಯೋ ನೋಡೋರು ಇರಲ್ಲ, ವ್ಯೂಸ್ ಅಂತೂ ಬರ್ತಾನೆ ಇರಲ್ಲ. ಆದರೂ ಕೂಡ ದಿನಾ ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ ಎಷ್ಟೊಂದು ಜನ ಯೂಟ್ಯೂಬರ್ಸು. ಏನಕ್ಕೋಸ್ಕರ? ಯಾವತ್ತೋ ಒಂದು ದಿನ ನಾನು ಅಂದ್ಕೊಂಡಿದ್ದ ಆಗುತ್ತೆ, ಸಕ್ಸಸ್ ಆಗುತ್ತೆ, ನನ್ನದು ವೀಡಿಯೋ ರೀಚ್ ಆಗುತ್ತೆ ಅನ್ನೋ ನಂಬಿಕೆಯಲ್ಲಿ ತುಂಬಾ ಕಷ್ಟಪಡ್ತಿರ್ತಾರೆ. ನೈಟು ಎಲ್ಲ ಎಡಿಟಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾರೆ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೂ ಅವ್ರ ವ್ಯೂಸ್ ಬರಬೇಕಂದ್ರೆ ಅವ್ರು ಎಷ್ಟು ಕಷ್ಟಪಡಬೇಕು ಗೊತ್ತಾ? ವೀಡಿಯೋಸ್ ಹಾಕ್ತಾನೇ ಇರಬೇಕು. ಹಾಕಿಲ್ಲ ಅಂದರೂ ವ್ಯೂಸ್ ಬರಲ್ಲ, ಹಾಕಿದ್ರೂ ವ್ಯೂಸ್ ಬರಲ್ಲ. ಏನೋ ಬ್ಯಾಡ್ ಕಮೆಂಟ್ ಹಾಕೋದು ಒಂದು ನಿಮಿಷದ ಕೆಲಸ, ಆರಾಮಾಗಿ ಹಾಕ್ಬಿಡ್ಬೋದು. ಬಟ್ ಅದೇ ಒಂದು ವೀಡಿಯೋ ಶೂಟ್ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ ವ್ಯೂಸ್ ತಗೊಳ್ಳಿ ನೋಡೋಣ, ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ದಿನ ಮಾಡೋರ್ಗೆ ಗೊತ್ತು.
ಇಷ್ಟು ದಿನ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಯಾವುದೋ ಒಂದು ವೀಡಿಯೋಗೆ ಒಂಚೂರು ವ್ಯೂಸ್ ಬಂದಿದೆ ಅಷ್ಟೇ. ಇನ್ನೂ ವ್ಯೂಸ್ ಬರಬೇಕಂದ್ರೆ ಇನ್ನೆಷ್ಟು ವೀಡಿಯೋಸ್ ಮಾಡಬೇಕು, ಇನ್ನೆಷ್ಟು ದಿನ ವೀಡಿಯೋಸ್ ಮಾಡಬೇಕು, ಅದು ದೇವರಿಗೆ ಗೊತ್ತು. ಸೊ ಓಕೆ ಫ್ರೆಂಡ್ಸ್, ಸದ್ಯ ನನ್ನ ಮೊಬೈಲ್ ಏನೂ ಆಗಿಲ್ಲ ಅನ್ನೋದೇ ನನ್ನ ಖುಷಿ. ಚೆನ್ನಾಗೈತೆ, ಸ್ಮೆಲ್ಲು ಚೆನ್ನಾಗೈತೆ.
ಫ್ರೆಂಡ್ಸ್, ಇವಾಗ 12:30 ಆಗಿದೆ. ಸಾಂಬಾರು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕಾಯೆಲ್ಲ ಹುಡ್ಕೊಂಡು ಬೇಳೆ ಕೂಡ ಬೇಯಿಸ್ಕೊಂಡಿದ್ದೆ. ಸೊ ಮಿಕ್ಸಿಗೆ ಏನೆಲ್ಲ ಹಾಕಬೇಕು ಅದನ್ನೆಲ್ಲ ಹಾಕ್ಕೊಂಡು ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೆ ಸಾಂಬಾರಿಗೆ ಬೇಕು ಅಂತ. 2-3 ಥರದ ಕಾಳುಗಳಾಕಿ, ಗೋರಿಕಾಯಿ, ಬದನೆಕಾಯಿ, ಹೀರೆಕಾಯಿ ಎಲ್ಲ ಹಾಕಿ ಇವತ್ತು ನಾನು ಸಾಂಬಾರು ಮಾಡ್ತಾಯಿರೋದು. ಸೊ ಒಗ್ಗರಣೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡಿರೋಂಥ ಮಸಾಲೆ ಹಾಕ್ಕೊಂಡು ಈಗ ತರಕಾರಿಗಳು, ಕಾಳುಗಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಉಪ್ಪಾಕಿ ಒಂದು ಸ್ವಲ್ಪ ನೀರು ಹಾಕಿದೆ. ಆಮೇಲೆ ಹುಣ್ಸೆಹಣ್ಣು ನೀರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಈ ಕಾಳುಗಳ ಸಾಂಬಾರು ನಮಗೆ ಚೆನ್ನಾಗಿ ಅನಿಸುತ್ತೆ ತುಂಬ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ಕಾಳುಗಳು. ಸೊ ಕಾಳುಗಳಲ್ಲಿ ಪ್ರೋಟೀನ್ಸ್ ಇರುತ್ತಲ್ಲ, ತುಂಬ ತುಂಬ ಇಂಪಾರ್ಟೆಂಟು ಡಯಟ್ಗೆ ಅಂತ ಇವತ್ತು ತಿಂದಿದ್ದೀನಿ ನೋಡಿ. ಅನ್ನ ಸಾಂಬಾರು ಮತ್ತು ಒಂಚೂರು ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಪಾಪುನ ಕರ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಸೊ ಹಂಗೆ ಬರುವಾಗ ಸ್ಕೂಲ್ ಹತ್ರ ಕರ್ಕೊಂಡೋದೆ, ಫುಲ್ ಖುಷಿ ಆಗೋದು.
ನಿಂಗೆ ಏನು ತೆಗಿಬೇಕು? ಇರಲಿ ಬಿಡು, ಇದೆ ಚೆನ್ನಾಗಿದೆ, ಹಾಕೋ. ಇರಲಿ ಬಿಡಮ್ಮ, ಈ ಬಟ್ಟೆ ಚೆನ್ನಾಗೈತೆ, ಸರಿ ಬಿಡು.
ನನ್ನ ಮಗಳಿಗೆ ಎಷ್ಟೇ ಒಳ್ಳೆ ಬಟ್ಟೆ ಇದ್ದರೂ ಕೂಡ ಅವಳು ಆರಾಮಾಗಿ ಟೀ ಶರ್ಟೇ ಹಾಕೊಬೇಕು ಅಂತ ಇಷ್ಟಪಡ್ತಾಳೆ. ಸೊ ಅವಳಿಗೆ ದೋಸೆ ಹಾಕ್ಕೊಟ್ಟು ದೋಸೆ ತಿನ್ನಿಸ್ದೆ. ಸೊ ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.